ಇದ್ಯಾ ಗೌರಜ್ಜಿ ಹಿಂಗ್ ಕುತ್ಕೊಂಡಿದೀಯೋ? ಯಾಕೆ ತಿಂಡಿ ತಿಂದಿಲ್ವೇನಜ್ಜಿ ಇನ್ನು? ಹಾ ಇಲ್ಲ ಕಣ್ ಬಾರಿ ನೇತ್ರಮ್ಮ, ಇಷ್ಟು ಬೇರೆನೆ ಇನ್ನೆಲ್ ತಿಂಡಿ ತಿನ್ನನ? ಯಾಕ ಒಂದ್ 2 ದಿವಸದಿಂದ ಚಳಿ ಜಾಸ್ತಿ ಆಗೈತಲ್ವೇನೆ ನೇತ್ರಮ್ಮ? ಅಯ್ಯೋ ಮನೆ ಒಳಗಡೆ ಕುತ್ಕೊಳಕ್ಕಾಗಲ್ಲಮ್ಮ ಒಂದ್ ಕ್ಷಣ ನಾನು, ಹಂಗೆ ಕೊರ್ದೆಳಿತೈತೆ. ಅದಕ್ಕೆ ಒಂದ್ ಸ್ವಲ್ಪ ಹೊತ್ತು ಒಳ ಬಿಸ್ಲು ಕಾಯನಂತ ಬಂದೆ ಕಣಮ್ಮ, ಆಚೆ ಕಡೆ ಬಂದ್ ಕುತ್ಕೊಂಡೆ ಕಣಜಿ. ಇತ್ತೀಚೆಗೆ ಒಂದ್ 2 ದಿವಸದಿಂದ ಈ ಕಡೆ ಮಾತ್ರ ಚಳಿ ಅಂದ್ರೆ ಚಳಿ ಕಣಜಿ. ಒಳಗಡೆ ಏನು ಮನೆ ಒಳಗಡೆ ಹಂಗೆ ಕೊರ್ದೆಳಿಯುತ್ತಮ್ಮ, ಏನು ಕೆಲಸ ಮಾಡಕ್ಕಾಗಲ್ಲ ಏನಿಲ್ಲ. ಬಿಸ್ಲಿಗೆ ಬಂದು ಒಂದ್ ಅರ್ಧ ಗಂಟೆ ಆಚೆ ಕಡೆ ಕೂತ್ಕೊಂಡಂಗ ಆಗ್ತಿರುತ್ತೆ, ಒಳಗಡೆ ಹೋಗಕ್ಕೆ ಮನ್ಸು ಬರಲ್ಲ ಕಣಜಿ. ಇವಾಗಂತೂ ನಾನು ಒಳ ಬಿಸ್ಲಲ್ಲಿ ಬಂದು ನಿಂತ್ಕೊಳ್ಬೇಕನ್ಸ್ತಿರುತ್ತೆ. ಇನ್ನೇನೇನೇತ್ರಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಬಂದ? ಹಾ ಇನ್ನು ತಿಂಡಿ ತಿಂದಿಲ್ವೇನ? ಇವಾಗ ಇನ್ನು ಅಲ್ಲುಚ್ಕೊಂಡ್ ಬರ್ತಿದ್ಯಾ? ಇಲ್ಲ ಕಣಜಿ, ನಾನಿನ್ನು ತಿಂಡಿ ತಿಂದಿಲ್ಲ. ತಿಂಡಿ ಎಲ್ಲ ರೆಡಿ ಮಾಡಾಯ್ತು, ಮನೆ ಕೆಲಸ ಎಲ್ಲ ಆಯ್ತು. ನಮ್ಮ ಹುಡ್ಗ ತಿಂಡಿ ತಿನ್ಕೊಂಡು ಹೋದ, ನಮ್ಮ ಯಪ್ಪ ತಿಂಡಿ ತಿನ್ಕೊಂಡು ತೋಟತಾವ ಹೋಯ್ತು, ಹಸುಗಳನ್ನೆಲ್ಲ ಕಟ್ ಬರಕ್ ಹೋಯ್ತು ತೋಟತಾವ. ನಾನು ನಿನಗ್ ಬೇರೆ ಹುಷಾರಿಲ್ಲ ಅಂತ ಸರೋಜಮ್ಮ ಹೇಳ್ತಿದ್ಲಲ್ಲ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಕಣಜಿ. ಯಾಕಜ್ಜಿ ಹುಷಾರಿಲ್ವಂತೆ? ಯಾಕೆ ಏನಾಗೈತೆ? ಹಾ ಏನ್ ಜ್ವರ ಏನಜ್ಜಿ? ಹ್ಞೂ ಕಣಮ್ಮ ನೇತ್ರಮ್ಮ, ಅದೇನಾಯ್ತೋ ಏನೋ ಗೊತ್ತಿಲ್ಲ ಕಣಮ್ಮ. ರಾತ್ರಿ ಊಟ ಮಾಡ್ಕೊಂಡು ಆರಾಮಾಗಿ ಮಲಿಕೊಂಡೆ, ಮಧ್ಯರಾತ್ರಿ ನನ್ನ ಮಗೊಂದು ಶುರು ಆಗ್ಬಿಡೋದೇನಮ್ಮ. ಮೈಕೈ ನೋವು, ತಲೆನೋವು, ಜ್ವರ. ಜ್ವರ ಏನ್ ಅಷ್ಟೊಂದಿಲ್ಲ, ಇವಾಗ ಬಿಟ್ಟೈತೆ, ಜ್ವರ ಏನಿಲ್ಲ. ನೋಡಿದ್ರೆ ತಲೆನೋವೇ ಕಣಮ್ಮ, ಯಾಕ ತಲೆ ಎತ್ತಕ್ಕಾಗ್ತಿಲ್ಲ, ಅಷ್ಟೊಂದ್ ತಲೆ ನೋವ್ತೈತೆ. ನನ್ಗೂ ಯಾಕ ಚಳಿ ಹಂಗಾಗ್ತಿತ್ತು ಬೇರೆ, ಅದಕ್ಕೆ ಒಂದ್ಗಳಿಗೆ ಬಿಸಿಲಲ್ಲಿ ಕುತ್ಕೊಂಡ್ಬಿಟ್ಟೆ ಕಣಮ್ಮ, ಇನ್ನೇನಿಲ್ಲ. ಬಾ ಕಣಜ್ಜಿ, ಇನ್ನು ಸುಮ್ನೆ ಕುಂತಿಯಲ್ಲಜ್ಜಿ ನೀನು, ಮಕ ತಕೊಂಡು ಒಂಚೂರು ಹಾಸ್ಪಿಟ್ಲ್ಗಾರ ಹೋಗ್ ಬರೋದಲ್ವಾ? ಹಾ ಕುಮಾರಣ್ಣನ್ ಕರ್ಕೊಂಡು ಹೋಗ್ ಹಾಸ್ಪಿಟ್ಲ್ಗಾರ ಹೋಗ್ ಬಾ, ಹೋಗ್ ತೋರಿಸ್ಕೊಂಡ್ ಬಾ. ಇಲ್ಲ ಕಣ್ಣೆ ಹತ್ರಮ್ಮ, ಜಾಸ್ತಿ ಏನಿಲ್ಲ, ಏನು ಏನು ಹಂಗೇನಿಲ್ಲ. ಜ್ವರ ಬೇರೆ ಬಿಟ್ಟೈತ್ ನೋಡು, ತಿರ್ಗಾ ಏನಾದ್ರು ಜ್ವರ ಬಂದ್ರೆ ಏನಾದ್ರು ಹೋಗ್ ಬರ್ತೀನಿ ತಾ ಹುಡ್ಗನ್ ಕರ್ಕೊಂಡು. ಏನು ಒಂಚೂರು ತಲೆನೋವು ಬಂದಿರೋದಕ್ಕೆಲ್ಲ ಹಾಸ್ಪಿಟ್ಲ್ಗೆ ಹೋದ್ರೆ ಸರಿಯಾಗುತ್ತೇನಮ್ಮ? ಹಂಗಲ್ ಕಣ್ಗೌರಜ್ಜಿ, ನಿನಗ್ ಗೊತ್ತಾಗಲ್ಲೋ, ಇವಾಗ್ಲಿನ್ ಕಾಯಿಲೆಗಳು ಒಂದೊಂದ ಎರಡೆರಡ. ಹಾ ಉದಾಸೀನ ಮಾಡಬಾರ್ದು ಕಣಜ್ಜಿ, ತಲೆನೋವು ಜ್ವರ ಅಂತೂ. ಒಂದ್ಸಲಿ ಹೋಗ್ಬಿಟ್ಟು ಒಂದ್ಸಲಿ ತೋರಿಸ್ಕೊಂಬಂದಿದ್ರೆ ಆಗ್ತಿರ್ಲ್ವಾ ಗವರ್ಮೆಂಟ್ ಹಾಸ್ಪಿಟ್ಲಿಗೆ? ಹಾ ಡಾಕ್ಟ್ರೆ ನೋಡಲ್ಲ ಅಂತಾರ, ಚೆನ್ನಾಗೇ ನೋಡ್ ಕಳಿಸ್ತಾರೆ. ಹಾ ಹೋಗಿದ್ರೆ ತೋರಿಸ್ಕೊಂಡು ರಕ್ತ ಗಿಕ್ತ ಟೆಸ್ಟ್ ಮಾಡಿಸ್ಕೊಂಡು BP sugar ಎಲ್ಲ ಟೆಸ್ಟ್ ಮಾಡ್ಕೊಂಡ್ ಬರ್ತಿರಲ್ವಾ? ಹಾ ಹೋಗ್ ಬಾರಜ್ಜಿ. ಸರಿ ಕಣ, ಆಯ್ತು ಬಿಡಮ್ಮ ನೇತ್ರಮ್ಮ. ತಿರ್ಗಾ ಏನಾದ್ರು ಜ್ವರ ಬಂದ್ರೆ ಏನಾದ್ರು ಉತ್ತಮ ಆಗ್ಲಿಲ್ಲ ಅಂದ್ರೆ ಆ ಹುಡ್ಗನ್ ಕರ್ಕೊಂಡು ಹೋಗ್ ಬರ್ತೀನಿ ಅಂತ. ಆ ಹುಡ್ಗನು ತೋಟದ ಹೋಗಿದ್ದಾನೆ. ಹಾ ಬಂದ್ರೆ ಏನಾದ್ರು ತಿರ್ಗಾ ಏನಾದ್ರು ಜ್ವರ ಗಿರ ಬಂದ್ರೆ ಹೋಗಿ ಒಂದ್ಸಲಿ ತೋರಿಸ್ಕೊಂಡ್ ಬರ್ತೀನಿ ಅತ್ಲಾಗ ಹಾಸ್ಪಿಟ್ಲಿಗೆ ಹೋಗಿ. ಇನ್ನೇನೇ ನೇತ್ರಮ್ಮ, ಇಲ್ಲೇ ತಿಂಡಿ ತಿನ್ಕೊಂಡು ಹೋಗಂತೆ ಬಾ ಅತ್ಲಾಗಿ. ಸರೋಜಮ್ಮ ಚಿತ್ರಾನ್ನ ಮಾಡಿದಾಳೆ, ಬಹಳ ಚೆನ್ನಾಗೈತೆ. ಹಾ ನಾವು ಇನ್ನು ತಿಂದಿಲ್ಲ, ಬಹಳ ಚೆನ್ನಾಗಿ ಮಾಡ್ತಾಳೆ, ಬಾರಮ್ಮ ಇಲ್ಲೇ ತಿಂಡಿ ತಿನ್ಕೊಂಡು ಹೋಗುವಂತೆ. ಇಲ್ಲ ಕಣಜ್ಜಿ, ಮನೇಲೆ ಉಪ್ಪಿಟ್ಟು ಮಾಡಿದೀನಿ, ಅಲ್ಲೇ ಊಟ ಮಾಡ್ತೀನಿ ಸುಮ್ನಿರು. ತಿರ್ಗಾ ಮಧ್ಯಾಹ್ನ ತಣ್ಣಗಾಗ್ಬಿಟ್ರೆ ತಿನ್ನಕ್ಕಾಗಲ್ಲ ಏನಿಲ್ಲ. ಹಾ ಅನ್ಯಾವಾಗದು ವೇಸ್ಟ್ ಆಗ್ಬಿಡುತ್ತಿಲ್ಲ ಅಂದ್ರೆ ಮಧ್ಯಾಹ್ನಕ್ಕೆ ಅಡಿಗೆ ಮಾಡ್ಬೇಕು, ತಿಂಡಿ ತಿನ್ನಕ್ಕಾಗಲ್ಲ. ಇವಾಗ ಬಿಸಿ ಹಂಗಿರುವಾಗ್ಲೇನೆ ತಿನ್ಬಿಡ್ತೀನಿ ಸುಮ್ನಿರು, ನೀನು ಗೊತ್ತಾಗಲ್ಲ. ಕಣಜ್ಜಿ ಆಯ್ತು, ನಾನು ಬರನೇನಜ್ಜಿ, ಹೋಗಿ ತಿಂಡಿ ತಿಂತೀನಿ.
ಯಾಕೆ ಹಿಂಗ್ ಕುಂತೀಯೋ? ಯಾಕೆ ಯಾಕೆ ತಿಂಡಿ ತಿಂದಿಲ್ವೇನೆ ಇನ್ನು?
ಇಲ್ಲ ಕಣ್ ಬಾರಜ, ತಿಂದ್ರೆ ಆಗುತ್ತೆ, ಇನ್ನು ಒತ್ತೇನಾಗಿಲ್ಲ, ಬಾ ತಿನ್ನನಂತೆ.
ಏನಪ್ಪ ಈ ಅಜ್ಜಿ ಮಾತಾಡೋದು? 8:45 9 ಗಂಟೆಗೆನೆ ತಿಂಡಿ ತಿನ್ಬಿಟ್ಟು ಮಾತ್ರೆ ನುಂಗ್ತಿದ್ದಳು, ಇವತ್ತು ನೋಡಿದ್ರೆ ತಿಂದ್ರೆ ಆಗೋದು ಬಾರಜ ಅಂತೀಯ? ಹಾ ಯಾಕೆ ಯಾಕೆ ತಿಂಡಿ ತಿನ್ನಲ್ವೇನೆ ಇನ್ನು?
ಬರ್ರಿ, ಎದ್ದು ಒಳಗಡೆ ಬರ್ರಿ, ತಿಂಡಿ ಹಾಕೊಂಬರ್ತೀನಿ, ತಿಂಡಿ ತಿನ್ನಿರಂತೆ ಬರ್ರಿ. ಮಾಮ, ನೀನ್ ಮಕ ತಕೊಂಡ್ ಬಂದ? ಮಕ ತಕೊಂಡ್ ಬಂದಿದ್ರತ್ಲಾಗಿ ತಿಂಡಿ ಹಾಕೊಂಬರ್ತೀನಿ, ಬರ್ರಿ ಒಳಗಡೆ ಕೂತ್ಕೊ ಬರ್ರಿ. ಮಣಿ, ಸರೋಜಮ್ಮ, ಒಂದ್ ಕೆಲ್ಸ ಮಾಡಮ್ಮ, ಇಲ್ಲೇ ಬಿಸ್ಲು ಕಾಯ್ಕೊಂಡು ಒಂದ್ ಗಳಿಗೆ ಇಲ್ಲೇ ತಿಂಡಿ ತಿಂತೀವಿ. ಹೋಗ ಮಣಿ, ಇಲ್ಲೇ ಹಾಕಂಬ, ಒಳಗಡೆ ಇನ್ ಯಾರು ಬರ್ತಾರಲ್ಲಿ, ಚಳಿ ಚಳಿ ಹಂಗ ಆಗ್ತೈತೆ ಒಳಗಡೆ.
ಕಣ್ ಹೋಗಮ್ಮ, ಇಲ್ಲೇ ಹಾಕಂಬ ಅತ್ಲಾಗಿ, ಯಾಕ ಒಳಗಡೆ ಚಳಿ ಚಳಿ ಹಂಗ ಆಗ್ತೈತೆ. ನಾನು ಮಕ ಎಲ್ಲ ತಕೊಂಬಂದಿದ್ದೀನಿ, ಇಲ್ಲೇ ಕಟ್ಟೆ ಮೇಲೆ ಕುತ್ಕೊಂಡು ತಿಂಡಿ ತಿಂತಿ ಹೋಗು ಹಾಕಂಬ ಅತ್ಲಾಗಿ.
ಅಲ್ಲ ಕಣಮಾಮ, ಇಲ್ಲ ಆಚೆ ಕಡೆ ಕೆಳಗಡೆ ಕೂತ್ಕೊಂಡು ಯಾಕೆ ಊಟ ಮಾಡ್ತೀರಾ? ಚೇರ್ನಾರ ತಗೊಂಬರನ?
ಇಲ್ಲ ಕಣ ಹೋಗಮ್ಮ, ಏನು ಆಗಲ್ಲ, ಕಟ್ಟೆ ಮೇಲೆ ಕುತ್ಕೊಂಡು ತಿನ್ ಹೋಗು. ಚೇರು ಬೇಡ ಎಂತದು ಬೇಡ, ಹೋಗಮ್ಮ ನೀನ್ ತಿಂಡಿ ಹಾಕಂಬ.
ಮತ್ತೆ ಚಮಚ ತಗೊಂಬರ್ತೀನಿ ತಡ್ರಿ, ಸ್ಪೂನ್ ತಗೊಂಬರ್ತೀನಿ, ಸ್ಪೂನಿಂದ ತಿನ್ನಿರಂತೆ.
ಬೇಡ ಕಣ ಸುಮ್ನಿರಮ್ಮ, ಅದೆಂತದದು, ಅದರಿಂದ ಊಟ ಮಾಡಿದ್ರು ನನಗೆ ಊಟ ಮಾಡ್ದಂಗೆ ಆಗಲ್ಲ ಕಣಮ್ಮ, ಅದು ಯಾಕೋ ಗೊತ್ತಿಲ್ಲ, ನನಗೆ ಮೊದ್ಲಿಂದಾನು ರೂಢಿ ಇಲ್ಲ ಏನಿಲ್ಲ. ನನ್ನ ಕೈಯಿಂದ ನೀನು ಊಟ ಮಾಡ್ತೀನಮ್ಮ, ಬೇಕಂದ್ರೆ ನಿಮ್ಮ ಅತ್ತೆಗೆ ತಗೊಂಬಂದ್ ಕೊಡು ನೀನು.
ಹ್ಞೂ ಸರ್ ಕಣಮಾಮ, ಆಯ್ತು ತಾಳ್ರಿ.
ಇದ್ಯಾಕಪ್ಪ ಇಲ್ಲಿ ತಿಂಡಿ ತಿಂತಿದಿರು, ಒಳಗಡೆ ಕೂತ್ಕೊಂಡು ತಿನ್ನೋದಲ್ವೇನಪ್ಪ? ಏನಿಲ್ ಕಣ್ ಬಾರ್ಲ ಪಾಪ, ಏನಂದ್ರೆ ಈ ಚಳಿ ಬೇರೆ ಆಗ್ತಿತ್ತು ನೋಡು, ಒಳಗಡೆ ಕುತ್ಕೊಳಕ್ಕಾಗಲ್ಲ ಏನಿಲ್ಲ, ಆಚೆ ಕಡೆ ಅಂದ್ರೆ ಒಂಚೂರು ಬಿಸಿಲು ಬರ್ತೈತೆ, ಒಳ ಬಿಸಿಲು, ಅದಕ್ಕೆ ಕೂತ್ಕೊಂಡು ತಿಂಡಿದ್ ಮಾಡ್ತಿದ್ದು. ಬಾ ತಿಂಡಿ ತಿನ್ ಬಾರೋ. ಅಲ್ಲ ಕಣ್ಲ ಪಾಪ, ಎಲ್ಲೋಗಿದ್ದೆ ಮತ್ ನೀನ್ ಇಷ್ಟೊತ್ತು ಕಾಣ್ತಾನೆ ಇರಿಲ್ಲ ಏನಿಲ್ಲ, ಬೆಳಿಗ್ಗೆ ಎದ್ದಾಗ ಹೋದವನು ಇಷ್ಟೊತ್ತವರೆಗೂ ಇಲ್ಲ ಏನಿಲ್ಲ.
ನಾನು ಇನ್ನೆಲ್ಲಪ್ಪ ಹೋಗೋಣ, ನಿನ್ನೆ ರಾತ್ರಿ ಆ ಗೌಡ್ರು ಬಂದಿರಲ್ವಾ, ಒಂಚೂರು ತೋಟ ಗೇಯ್ಬೇಕಿತ್ತು, ಒಂದ್ 2 ಗಂಟೆ ಆಗುತ್ತೆ ಅಂತ, ಅದಕ್ಕೆ ಹೋಗಿದ್ದೆ ಕಣಪ್ಪ. ಬೆಳಿಗ್ಗೆ 6 ಗಂಟೆಗೆ ಹೋಗಿದ್ದೆ. ಬಿಸಿಲಲ್ಲಿ ಟ್ಯಾಕ್ಟ್ರಿ ಹೊಡಿಯೋಕ್ಕಾಗಲ್ಲ ಏನಿಲ್ಲ ಕಣಪ್ಪ, ಬಿಸಿಲು ಸಿಕ್ಕಾಬಟ್ಟೆ ಬಿಸಿಲಿರುತ್ತೆ ನೋಡು, ಅದಕ್ಕೆ ಹೊಡಿಯೋಕ್ಕಾಗಲ್ಲ ಏನಿಲ್ಲ. ಅದಕ್ಕೆ ಬೆಳಿಗ್ಗೆ ಬೇಗನೆ ಎದ್ದು ಅತ್ಲಾಗೆ ಆ ರೋಟ್ರ್ ಹೊಡ್ಕೊಂಡ್ ಬಂದೆ ಕಣಪ್ಪ. ಆಯ್ತು ಇನ್ನೇನು, ಅದಕ್ಕೆ ತಿಂಡಿ ತಿನ್ನಕ್ ಬಂದೆ ಇನ್ನೇನು.
ಸರಿ ಕಣ ಆಯ್ತು ಬಿಡಪ್ಪ, ಹೆಂಗ ಒಳ್ಳೇದಾಯ್ತತ್ಲಾಗಿ, ಬಿಸಿಲಲ್ಲಿ ಎಣ್ಗಾಣ್ಕೊಂಬರೋರು ಯಾರತ್ಲಾಗಿ, ಒಳ್ಳೆ ಕೆಲಸ ಮಾಡಿಯ.
ಅಲ್ಲ ಕಣಮ್ಮ, ನಿನ್ಗೆ ಹುಷಾರಿಲ್ಲ ಅಂತ ಬೇರೆ ಅಂತಿದ್ದೆ, ಹಾಸ್ಪಿಟ್ಲಿಗೆ ಹೋಗಿ ಬರೋದೇನಮ್ಮ ಅತ್ಲಾಗಿ, ಹೋಗಿ ತೋರಿಸ್ಕೊಂಡ್ ಬರೋಣ ಅತ್ಲಾಗಿ. ಇನ್ನು ನನಗೂ ಏನು ಕೆಲಸ ಏನಿಲ್ಲ, ಆರಾಮಾಗೆ ಇದ್ದೀನಿ, ತಿಂಡಿ ತಿನ್ಕೊಂಡ್ ಬಾ ಅತ್ಲಾಗಿ. ಒಂದ್ಸಲಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಇಂಜೆಕ್ಷನ್ ಮಾತ್ರೆ ಕೊಡ್ತಾರೆ, ಹೋಗಿ ಬಂದ್ಬಿಡಮ್ ಬಾರಮ್ಮ ಅತ್ಲಾಗಿ.
ಬೇಡ ಕಣ, ಸುಮ್ನಿರ್ಲ ಪಾಪಣ್ಣ, ಏನು ಆಗಿಲ್ಲ, ಒಂಚೂರು ತಲೆನೋವು ಬರ್ತಿತ್ತು, ಅದು ಒಂಚೂರು ಉತ್ತಮ ಆಯ್ತು. ಈಗ ಒಂಚೂರು ತಿಂಡಿ ತಿನ್ಕೊಂಡು ಮಾತ್ರೆ ನುಂಗ್ತೀನಿ. ಉತ್ತಮ ಆದ್ರೆ ಜ್ವರ ಏನಿಲ್ಲ, ತಲೆನೋವು ಒಂದ್ ಸ್ವಲ್ಪ ಉತ್ತಮ ಆದ್ರೆ ಅತ್ಲಾಗಿ ಸುಮ್ನಾಗನ. ತಿರ್ಗಾ ಏನಾದ್ರೂ ಜ್ವರನೋ ತಲೆನೋವು ಬಂತು ಅಂದ್ರೆ ಬೇಕಾದ್ರೆ ಹಾಸ್ಪಿಟ್ಲ್ಗೆ ಹೋಗಿ ಬಂದ್ರೆ ಆಗುತ್ತೆ. ಸುಮ್ನಿರ್ಲ ಪಾಪ, ಸುಮ್ನೆ ಏನಕ್ಕೆ ಹೋಗೋದು.
ಕಣ್ ಬಾರ್ಲ ಪಾಪ, ಅಂತದೇನಿಲ್ಲ, ಜ್ವರನೂ ಇಲ್ಲ ತಲೆನೋವು ಕಡಿಮೆ ಆಗೈತಂತೈತ್ ನಿಮ್ಮಮ್ಮ, ಸುಮ್ನೆ ಯಾಕೆ ಹೋಗ್ ಬರ್ತೀರ ಬಾ, ಒಂದ್ಗಳಿಗೆ ತಿಂಡಿ ತಿನ್ಕೊಂಡು ಸುಧಾರ್ಸ್ಕ ಬಾ.
ಸರ್ ಕಣಪ್ಪ, ಆಯ್ತು ಹಂಗಾರೆ, ಹಂಗೆ ಮಾಡ್ತೀನಿ ತಾಳ್ರಿ.
ಏನ್ಲ ರಂಗಪ್ಪ, ತಿಂಡಿ ಆಯ್ತೇನಾ? ಇಷ್ಟು ಆರಾಮಾಗಿ ಕುಂತೀಯ? ಅಲ್ಲೇ ಎಲೆ ಅಡ್ಕೆ ಹಾಕಂಗ್ ಕುಂತೀಯ, ತಿಂಡಿ ಆಗ್ದಂಗಿರುತ್ತ? ಏ, ನೀನೇ ಒಂಥರ ಪುಣ್ಯ ಅಂತ ಬಿಡಪ್ಪ. ಅಲ್ಲೇ 9, 9:15ಗೆ ತಿಂಡಿ ತಿನ್ಕೊಂಡು ಎಲೆ ಅಡ್ಕೆ ಹಾಕೊಂಡು ಆರಾಮಾಗಿ ಕುಂತೀಯ. ಹಾ.
ಅಯ್ಯ ಅಯ್ಯ ಅಯ್ಯ, ನೋಡ್ದೇನ ಶಂಕರಪ್ಪ, ಇನ್ನು ಮುಂದೆ ಒಂದ್ ಗಳಿಗೆನೂ ಕೂತ್ಕೊಳಂಗಿಲ್ಲ ಕಣ ನಾನು. ಇನ್ನೇನು ಹಸ್ಗಳ್ನೆಲ್ಲ ಕಟ್ ಬಂದೆ ತೋಟತಾವ, ಇನ್ನೇನ್ ಮಾಡೋಣತ್ಲಾಗಿ. ಮಂತಾವ್ ಕೂತ್ಕೊಂಡು ತಿಂಡಿ ಎಲ್ಲ ಆಯ್ತು, ಇನ್ನೇನ್ ಮಾಡೋಣ ಹೇಳು, ಎಲ್ಲ ಅಡ್ಕೆ ಹಾಕೊಂಡ್ ಕುಂತಿದ್ದೆ. ಮತ್ತೆ ಇನ್ನೇನ್ ಸಮಾಚಾರ? ಬಾರೋ ಬಾ, ತಿಂಡಿ ತಿನ್ನನ್ ಬಾರ, ತಿಂಡಿ ಆಗಿಲ್ಲ ಅಂದ್ರೆ ಬಾರ, ತಿಂಡಿ ತಿನ್ನುವಂತೆ.
ಇಲ್ಲ ಕಣ ರಂಗಪ್ಪ, ನಂದು ತಿಂಡಿ ಎಲ್ಲ ಆಯ್ತು, ತಿಂಡಿ ತಿನ್ಕಂಡೆ ಬಂದೆ. ಮತ್ತಿನ್ನೇನೋ ಸಮಾಚಾರ? ಆರಾಮಾಗಿ ಪುರ್ಸೊತ್ತಾಗಿದೆಯಾ ಇವತ್ತು? ಎಲ್ಲಾದ್ರೂ ಹೋಗ್ತೀಯಾ? ಏನಾರ ಕೆಲ್ಸ ಗಿಲ್ಸ ಆಯ್ತಾ? ಏನ್ ಪುರ್ಸೊತ್ತಾಗಿದೆಯೋ?
ಯಾಕ ಶಂಕರಪ್ಪ ಹಿಂಗ್ ಕೇಳ್ತಿದೀಯಾ? ಹಾ, ಅಂಥದ್ದೇನ್ ಕೆಲಸ ಏನಿಲ್ಲಪ್ಪ ಇವತ್ತು. ಇನ್ನೇನು ಹಸ್ಗಳನ್ನೆಲ್ಲ ಕಟಾಕಿದೀನಿ, ತಿರ್ಗಾ ಒಂದ್ 12 1 ಗಂಟೆಗೆ ಹೋಗ್ಬಿಟ್ಟು ತಿರ್ಗಾ ನೆರಳಲ್ಲಿ ಕಟಾಕಿ ಇನ್ನೇನು ನೀರು ಕುಡಿಸಿ ಅತ್ಲಾಗಿಂದ ಹೊಡ್ಕೊಂಬಂದು ಹಾಲು ಕರಿಯೋದು ಒಂದು ಬಾಕಿ ಐತೆ ನೋಡಪ್ಪ ಅಷ್ಟೇ. ಇನ್ನೇನು ಕೆಲಸ ಅಂತದೇನಿಲ್ಲ. ಇನ್ನು ರಾಗಿ ಕುಯ್ಲಾಗೋವರೆಗೂ ಸದ್ಯ ಕೆಲಸ ಏನು ಇಲ್ಲ, ತೋಟದ ತಾವ್ಲು ಹೊಲದ ತಾವ್ಲು. ಹಾ, ಮತ್ತೆ ಯಾಕೆ ಏನ್ ಸಮಾಚಾರ? ಎಲ್ಲಾದ್ರೂ ಹೋಗ್ಬೇಕಿತ್ತೇನಾ ಶಂಕರಪ್ಪ? ಯಾಕೆ ಹಿಂಗ್ ಕೇಳ್ತಿದ್ಯಾ?
ಇಲ್ಲ ಏನಿಲ್ಲ ಕಣ ರಂಗಪ್ಪ, ಏನಿಲ್ಲ, ಆರಾಮಾಗಿ ಪುರ್ಸೊತ್ತಾಗಿದೆಯಾ ಅಂದ್ರೆ ಒಂಚೂರು ಹೋಗ್ಬಿಟ್ಟು ಮೀನಾರ ಹಿಡ್ಕೊಂಬರೋಣಂತ. ಅದೇ ನಮ್ಮೂರ್ ತಾವು ಕಟ್ಟೆ ತಾವು ಐತ್ ನೋಡು, ಕಟ್ಟೆಲಿ ಅಲ್ಲಿ ಎಲ್ಲಾರು ಹಿಡಿತಿದ್ರು, ಗಾಣದಲ್ಲಿ ಹೋಗಿ ಹಿಡ್ಕೊಂಬರೋಣ ಅಂತ. ಬರ್ತೀಯಾ? ಹೋಗ್ ಬರೋಣ.
ಅಲ್ಲ ಕಣೋ ಶಂಕರಪ್ಪ, ಆ ಹರಾಜಲ್ಲಿ ಅವ್ನು ಇವನ್ ಮಗ ಕೂಕೊಂಡಿದಾನಲ್ಲ, ನಮ್ಮ ಇವನ್ ಮಗ ವೆಂಕಟೇಶಪ್ಪನ ಮಗ, ನಾವು ಹೋಗ್ಬಿಟ್ಟು ಮೀನ್ ಹಿಡಿದ್ರೆ ಸರಿ ಆಗುತ್ತೇನ? ಹಾ, ಬೇಜಾರ್ ಮಾಡ್ಕೊಳಲ್ವಾ ಪಾಪ ಅವನು?
ಯಾ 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 ಏನು ಆಗಲ್ ಕಣ, ಬಾರ ರಂಗಪ್ಪ. ಅಲ್ಲ, ನೀವೆಲ್ಲ ಹರಾಜ್ ಕೂಕೊಂಡಾಗ ನಿನ್ನ ಹೆಸರು ನೀವೆಲ್ಲ ಕೂಕೊಂಡಿದ್ರಲ್ಲ, ಅವಾಗ ಅವ್ರು ಬಂದು ಗಾಣದಲ್ಲಿ ಮೀನು ಇಟ್ಕೊಂಡು ಹೋಗ್ತಿದ್ರಲ್ವ, ಅವ್ರಂದ್ರೆ ದೊಡ್ಡ ಮೀನು ಬಿಟ್ಟಿರೋದು, ಏನು ಆಗಲ್ಲ. ನಾವಂದ್ರೆ ಚಿಕ್ಕ ಚಿಕ್ಕ ಮೀನು, ಈ ಜಿಲೇಬಿ ಮೀನು, ಈ ಸಸ್ಲೆ ಮೀನು ಯಾವ್ದಾರ ಒಂದೆರಡು ಸಿಗ್ತವೆ, ಇಟ್ಕೊಂಬರೋಣಂತ ಅಷ್ಟೇ ಕಣ. ಇನ್ನೇನು ನಾವೇನು ದೊಡ್ಡ ಮೀನು ಹಿಡಿಯಕ್ಕೆ ಹೋಗ್ತೀವೇನ? ಅವು ಗಾಣದಲ್ಲಾದ್ರೂ ಬರ್ತಾವ, ಸಿಗಲ್ಲ ಏನಿಲ್ಲ. ಹಂಗೇನಾದ್ರೂ ಕೇಳಕ್ ಬಂದ್ರೆ ಹೇಳಿದ್ರೆ ಆಗುತ್ತೆ ಬಾ, ಏನೂ ಆಗಲ್ಲ.
ಹ್ಞೂ ಸರಿ ಕಣ, ಆಯ್ತು ನಡಿಯಪ್ಪ, ಇನ್ನೇನು ಮಾಡೋಣ. ಆ ಹುಡ್ಗ ಏನಾದ್ರು ಬಂದ್ರೆ ಹೇಳಿದ್ರೆ ಆಗುತ್ತೆ ನಡಿ. ಇನ್ನೇನು ಗಾಣದಲ್ಲೇನು ದೊಡ್ಡ ದೊಡ್ಡ ಮೀನೇನು ಬರಲ್ಲ, ಏನಂದ್ರೆ ಸಣ್ಣ ಸಣ್ಣ ಒಂದೆರಡು ಇಟ್ಕೊಂಡು ಬರೋಣಂತೆ, ನಡಿ ಹೋಗೋಣ.
ಹ್ಞೂ ಸರಿ ಕಣ, ಆಯ್ತು ನಡಿಯಪ್ಪ ಹೋಗೋಣ. ಲೋ ರಂಗಪ್ಪ, ಗಾಣಗಳು ನಿಮ್ಮವೇ ಇದ್ರೆ ತಗಳ, ನನ್ನವು ಇಲ್ಲ ಕಣ. ಆ ಹುಡ್ಗ ಎಲ್ಲ ತಗೊಂಡು ಹೋಗ್ಬಿಟ್ಟು ಒಂದ್ಸಲಿ ಮೀನು ಹಿಡಿತೀನಂತ ಆಟ ಆಡಕ್ಕೆ ಹೋಗ್ಬಿಟ್ಟು ತಗೊಂಡೋಗ್ಬಿಟ್ಟು ಎಲ್ಲ ಹಾಳು ಮಾಡ್ಕೊಂಬಂದ ಕಣ. ಹಾಂ, ನಿನ್ನವೇ ತಗ.
ನನ್ನ ಒಂದೇನೋ ಐತ್ ಕಣ, ಇನ್ನೊಂದು ಐತೋ ಅದು ಚೆನ್ನಾಗೈತೋ ಇಲ್ವೋ ಗೊತ್ತಿಲ್ಲ. ನೋಡ್ತೀನಿ ತಡಿಯಪ್ಪ ಅತ್ಲಾಗಿ, ತಗೊಂತೀನಿ ಅತ್ಲಾಗಿ, ನಡಿ ಹೋಗೋಣ ಅತ್ಲಾಗಿ. ಇದ್ಯಾಕ್ರಲ್ಲ ಪಾಪ ಇತ್ತ ಕಡೆಯಿಂದ ಬರ್ತಿದ್ರು, ಎಲ್ಲೋಗಿದ್ರು? ಅಲ್ಲೇ ಊರ್ ತಿರ್ಗಾಡಕ್ ಹೋಗ್ಬಿಟ್ಟಿದ್ದೀರಾ?
ಓ ಲೋ ನನ್ನ ಮಗನೇ ಸುನಿಲ, ನಮ್ ಸೀಬೆ ಹಣ್ಣು ಕಿತ್ಕೊಂಬರಕ್ ಹೋಗಿರೋ ವಿಷಯ ನಮ್ ತಾತನ ಮುಂದೆ ಹೇಳ್ಗಿಳಿಯ, ಮತ್ತೆ ಏನಾರ ಬೇರೆ ಏನಾದ್ರು ಹೇಳ್ಬಿಡು. ಹಾ, ಅಪ್ಪಿ ತಪ್ಪಿ ಹೇಳ್ಗಿಳಿಯ ಮತ್ತೆ ಬೈತಾರೆ. ಲೋ ಚಂದು, ಸುಮ್ನಿರು, ನಾನೇನು ಕೇಳಕ್ ಹೋಗಣ. ನೀನ್ ನೋಡಿ ಹೆಂಗ್ ಹೇಳ್ತೀಯ?
ಯಾಕ್ರ ಏನೋ ಗುಸ್ಗುಸ ಮಾತಾಡ್ತಿದ್ದೀರಾ? ಏನ್ರೋ ಅದು ಮಾತಾಡ್ತಿರೋದು? ಎಲ್ಲೋಗಿದ್ರು?
ತಾತ, ನಾವೆಲ್ಲ ಏನು ಹೋಗಿರಲ್ಲ, ತೋಟ ತಾವ ಹೋಗಿದ್ದು. ತೋಟ ತಾವ ಹಸುಗಳು ಕಟ್ಟಾಕಿದ್ದೆ ನೋಡು, ಹಂಗೆ ಆಟ ಆಡ್ತಾ ಆಟ ಆಡ್ತಾ ಹೋಗಿ ಹಸುಗಳನ್ನೆಲ್ಲ ನೋಡ್ಕೊಂಡ್ ಬಂದೆ ಕಣ್ತಾತವು ಅಷ್ಟೇನೆ, ಇನ್ನೇನಿಲ್ಲ. ಬಿಸ್ಲು ಗಿಸ್ಲು ಬಂದೈತಾ, ನೆರಳಲ್ಲೇ ಆಯ್ತಾ ಅಂತ ನೋಡ್ತಿದ್ದೆ ಅಷ್ಟೇನೆ. ಬಿಸ್ಲೇನ್ ಬಂದಿರಲ್ಲ, ನೆರಳಲ್ಲೇ ನಿಂತು ಮೇವೆಲ್ಲ ತಿಂತಿದ್ವು, ಅದಕ್ಕೆ ಸುಮ್ನೆ ಬಂದೆ ಕಣ್ತಾತ.
ಸರಿ ಸರಿ ಆಯ್ತು, ಹೋಗ್ರಿ ಮನೆಗೆ.
ಸರಿ ಕಣ್ತಾತ, ಆಯ್ತು ಹೋಗ್ತೀವಿ. ಅಲ್ಲ ಕಣ್ತಾತ, ನೀವ್ ಯಾಕಡೆ ಹೋಗ್ತಿರೋದು? ಇತ್ಲ ಕಡೆ ಹೋಗ್ತಿದ್ದೀರಾ? ನೀವೆಲ್ಲಿ ಹೋಗ್ತಿರೋದು?
ಅಲ್ಲ ಕಣ್ಲ ಪಾಪ, ನಿನಗೆ ಎಷ್ಟು ದಿವಸ ಹೇಳಿದೀನಿ, ಯಾರಾದ್ರೂ ಎಲ್ಲಾದ್ರೂ ಹೋದ್ರೆ ಹಂಗೆಲ್ಲ ಕೇಳಬಾರ್ದು ಕಣ್ಲ ಪಾಪ, ಎಲ್ಲೋಗ್ತಿದ್ದೀರಾ ಅಂತ. ಅಲ್ಲ ಕೇಳ್ತಿದೀಯಪ್ಪ, ನಿನಗೇನ್ ಹೇಳಿದ್ರು ಅಷ್ಟೇ ಕಣ್ಲ ನಿನ್ಗೆ. ನಾವೆಲ್ಲಾದ್ರೂ ಹೋಗ್ಲಿ, ನಿಮ್ಗೆ ಯಾಕೆ? ಹೋಗ್ರಿ ನೀವು ಮನೆಗೆ ಮೊದ್ಲು ಸುಮ್ನೆ.
ಓ ಲೋ ಸುನಿಲ, ಏ ನಮ್ ತಾತ ನಿಮ್ ತಾತ ಇಬ್ರಾಳುನು ಮೀನ್ ಇಟ್ಕೊಂಬರಕ್ ಹೋಗ್ತಿದಾರ ಕಣ್ಲ. ಅಲ್ಲಿ ನೋಡಲ್ಲಿ, ನಿಮ್ ತಾತನ್ ಕೈಲಿ ಗಾಣ ಐತೆ ನೋಡಲ್ಲಿ, ಮೀನಿನ ಗಾಣ. ನಡಿಯಲ್ಲೋ, ನಾವು ಹೋಗೋಣ. ನಮ್ ಮನೆ ಕಳ್ಸಿ ಇವ್ರು ಮೀನ್ ಹಿಡಿಯಕ್ ಹೋಗ್ತಿದಾರ ಕಣ್ಲ. ಅದೇ ನಮ್ ಕಟ್ಟೆ ಐತ್ ನೋಡು ಅಲ್ಲಿ, ತೋಟ ತಾವ್ ಕಟ್ಟೆ ಐತಲ್ಲ, ಆ ಕಟ್ಟೆ ತಾವ್ ಹೋಗ್ತಿದಾರೆ. ನಡಿ ನಾವು ಹೋಗೋಣ, ನಾವೂನು ಅಲ್ಲೇ ನಿನ್ಕೊಂಡು ತಾತ ಅವರೆಲ್ಲ ಹೆಂಗ್ ಮೀನ್ ಹಿಡಿತಾರಂತ ನೋಡೋಣ ನಡಿಲ. ಕಣಲ್ಲ ಚಂದು, ನಾನೇ ನೋಡು, ನಾನ್ ನೋಡ್ಕೊಂಡಿಲ್ಲ ಏನಿಲ್ಲ. ಹ್ಞೂ, ನಮ್ ತಾತನ್ ಕೈಲಿ ಮೀನಿನ ಗಾಣ ಐತೆ, ಗ್ಯಾರಂಟಿ ಮೀನ್ ಇಟ್ಕೊಂಬರಕ್ಕೆ ಹೋಗ್ತಿರೋದು. ನಾವು ಹೋಗೋಣ ಸುಮ್ನೆ ಆಟ ಮಾಡ್ಕೊಂಡು. ತಾತ ನೀವ್ ಎಲ್ಲ ಹೋಗ್ತಿದೀರಾ? ನಾವು ಬರ್ತೀವಿ, ನಮಗೂ ಕರ್ಕೊಂಡ್ ಹೋಗ್ರಿ ತಾತ. ನಮ್ಗೂನು ಮಂತಾವ ಕುಂತು ಕುಂತು ಬೇಜಾರಾಗ್ತೈತೆ. ಇವತ್ ಸ್ಕೂಲಿಗೆ ಬೇರೆ ರಜೆ ಅಲ್ವಾ, ಇವತ್ ಭಾನುವಾರ. ಪ್ಲೀಸ್ ತಾತ, ನಮಗೂ ಕರ್ಕೊಂಡ್ ಹೋಗ್ರಿ, ನಾವು ಬರ್ತೀವಿ.
ಸುಮ್ನೆ ಹೋಗ್ಲ ಪಾಪ, ಅದ್ ಯಾಕೆ ಹಿಂಗ್ ತಲೆ ತಿಂತಿದ್ಯಾ? ಮನೆಗೆ ಹೋಗು, ಮನೆಗೆ ಹೋಗಿ ಓದ್ಕಣದ ಬರ್ಕಣದೇನೋ ಮಾಡುವಾಗ್ರ, ನಾವು ಇಲ್ಲೇ ತೋಟ ತಾವ್ ಹೋಗ್ತಿದೀವಿ, ಹೋಗ್ರಿ ಸುಮ್ನೆ.
ತಾತ ಯಾಕೆ ಸುಳ್ಳು ಹೇಳ್ತಿದ್ದೀರಾ ನೀವಿಬ್ರಾಳು? ಆಹಾ, ಕೈಯಲ್ಲಿ ಗಾಣ ಇಟ್ಕೊಂಡ್ಬಿಟ್ಟು ತೋಟದ ಕಡೆ ಹೋಗ್ತಿದಾರಂತೆ ಇವ್ರು. ನೋಡಿ ಹೆಂಗ್ ಸುಳ್ಳು ಹೇಳ್ತಾರೆ. ತಾತ ತಾತ ನಮಗೂ ಕರ್ಕೊಂಡ್ ಹೋಗ್ರಿ, ನೀವು ಮೀನ್ ಹೆಂಗ್ ಹಿಡಿತೀರಂತ ನಾವ್ ನಿನ್ಕೊಂಡ್ ನೋಡ್ತೀವಿ ಅಷ್ಟೇನೆ. ಸುಮ್ನೆ ನೋಡ್ತೀವಿ ನೆರಳಲ್ಲಿ ನಿನ್ಕೊಂಡ್ಬಿಟ್ಟು ನೀವ್ ಹೆಂಗ್ ಹಿಡಿತೀರಂತ ಅಷ್ಟೇ ತಾತ. ಪ್ಲೀಸ್ ತಾತ, ನಮಗೂ ಕರ್ಕೊಂಡ್ ಹೋಗ್ರಿ.
ಇಲ್ಲ ಕಣ್ರಲ್ಲ, ನಿಮ್ಗೆ ಯಾಕ ಒಳ್ಳೆ ಮಾತಲ್ಲಿ ಹೇಳಿದ್ರೆ ನೀವು ಮಾತು ಕೇಳಲ್ಲ. ಏನಿಲ್ಲ ಲೇ ರಂಗಪ್ಪ, ಇಲ್ಲಿ ಯಾವ್ದಾರ ಕೋಲ ಪಾಲ ಇದ್ರೆ ತಗೊಂಬರ್ಲ ಇಲ್ಲಿ, ಇಬ್ರಾಳ್ದು ಕೈ ಕಾಲು ಮುರಿದ್ ಬಿಟ್ಟತ್ಲ ಮನೆ ಒಳಗಡೆ ಕೂರ್ಸ್ ಬಂದ್ಬಿಡ್ತೀನಿ ಅತ್ಲಾಗಿ. ಹೇಳದ್ ಮಾತು ಕೇಳ್ತಿಲ್ಲ ಏನಿಲ್ಲ, ಅಲ್ಲೇ ಹಠ ಮಾಡ್ಕೊಂಡು ನಿಂತಾರೆ ಇಬ್ರಾಳು. ಎಲ್ಲಾದ್ರೂ ಹೋದ್ರೆ ಆಯ್ತು, ಸುಮ್ನೆ ಹೋಗ್ರಲ್ಲ, ಹಿಂಗ ಅಯ್ಯೋ ಅನ್ನಿಸ್ಬಾರ್ದು, ಹೋಗ್ರು ಸುಮ್ನೆ.
ನೀವೇನಾದ್ರೂ ಬೈಕಳ್ರಿ, ನಾವಂತೂ ಯಾರ್ದು ಮಾತು ಕೇಳಲ್ಲ. ನೀವ್ ಮುಂದೆ ಹೋಗ್ತಿದ್ರೆ ನಿಮ್ ಹಿಂದೆನಾದ್ರೂ ನಾವು ಇಬ್ರಾಳು ಬಂದೇ ಬರ್ತೀವಿ. ನೀವು ಮೀನ್ ಹಿಡಿತಿರ್ಬೇಕಾದ್ರೆ ನಾವೇನು ಮಾಡಲ್ಲ, ಸುಮ್ನೆ ನೋಡ್ತೀವಿ ಅಂದ್ರೂ ನಮಗ್ ಕರ್ಕೊಂಡ್ ಹೋಗ್ತಿಲ್ಲ ಯಾಕ? ಬರ್ತೀವಿ ಕಣ್ ತಾತ, ಪ್ಲೀಸ್ ತಾತ ನಮಗೂ ಕರ್ಕೊಂಡ್ ಹೋಗ್ರಿ.
ಬಿಡ ಶಂಕರಪ್ಪ, ಇನ್ನೇನ್ ಮಾಡೋಣತ್ಲಾಗಿ? ಆ ಹುಡುಗರು ಅದ್ಮೀರ್ ಕುಂತಾರ ಬಿಡು, ಅವ್ರೆಲ್ ಮಾತ್ ಕೇಳ್ತಾರೆ. ನಡಿ ಅತ್ಲಾಗಿ, ಇನ್ನೇನ್ ಮಾಡೋಣ, ಕರ್ಕೊಂಡೋಗನ್ ಬಿಡು. ಅಲ್ಲ ನೆರಳಲ್ಲೆಲ್ಲಾರ ಕುತ್ಕೊಂತಾರತ್ಲಾಗಿ, ಇನ್ನೇನ್ ಮಾಡೋಣ ಬಿಡತ್ಲಾಗಿ.
ಬ್ರೋ ಇವಾಗ್ಲೇ ಹೇಳ್ತಿದ್ದೀನಿ, ಅಲ್ಲಿ ಬಂದಾದ್ಮೇಲೆ ಸುಮ್ನೆ ನೆರಳಲ್ಲಿ ಕುತ್ಕೊಂಡ್ಬಿಡ್ಬೇಕು. ಅಪ್ಪಿ ತಪ್ಪಿ ಏನಾದ್ರು ದಡದಲ್ಲಿ ಬಂದ್ಬಿಟ್ಟು ಕಲ್ಲು ಹೊಡಿಯೋದು, ದಡದಲ್ಲಿ ನಿಂತ್ಕೊಳೋದು, ಬಗ್ ನೋಡೋದು, ಅದು ಇದು ಅವತಾರಗಳು ಮಾಡಿದ್ರೆ ಮಾತ್ರ ಏನಿಲ್ಲ, ಕುರುಂಬಾಳೆ ಕುಂಚಿಕೆ ಏನಾರು ತಗೊಂಬಿಟ್ಟು ಅಲ್ಲೇನೆ ಏರಿಕ್ ಬಿಟ್ಟು ಕಳಿಸ್ಬಿಡ್ತೀನಿ ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ.
ಹ್ಞೂ ಸರಿ ಕಣ್ತಾತ, ಆಯ್ತು. ನಾವೇನು ಮಾಡಲ್ ಕಣ್ತಾತ, ನಾವ್ ಸುಮ್ನೆ ನಿನ್ಕಣ್ತೀವಿ ಅಷ್ಟೇನೇನೆ. ಒಂದ್ಗಳಿಗೆ ನಿನ್ಕೊಂಡ್ಬಿಟ್ಟು ನೀವ್ ಹೆಂಗ್ ಮೀನ್ ಹಿಡಿತೀರಂತ ನೋಡಿ ಅಲ್ಲೇ ಕೂತ್ಕೊಂಡು ನಿಮ್ ಜೊತೆನೇ ವಾಪಸ್ ಬಂದ್ಬಿಡ್ತೀವಿ. ನಾವು ಕೆರೆ ಹತ್ರನೂ ಬರಲ್ ಕಣ್ತಾತ.
ಅದನ್ನ ಈ ಹುಡುಗರ್ನ ಅಲ್ಲೇ ನಮ್ಕಿಂತ ಮುಂಚೆನೇ ಹೋಗ್ಬಿಟ್ಟು ದಡದಲ್ಲಿ ನಿಂತಿರೋದ್ ನೋಡ್ರು ಅಲ್ಲಿ. ಬರೋ ಇತ್ಲಾಗಿ, ಜಾರ್ಗಿರ್ ಬಿದ್ದಿರ ಬರೋಲ್ಲ ಇತ್ಲಾಗಿ.
ಓ ಲೋ ನನ್ನ ಮಗನೇ ಚಂದು, ಇತ್ಲ ಕಡೆ ಬಾರ್ಲಾ, ಇತ್ಲ ಬಾರೋ, ನಿಮ್ ತಾತ ನೋಡ್ ಬೈತೈತೆ ಅಲೆ, ಇತ್ಲ ಬಾ, ಹಿಂದ್ಗಡೆ ಬಾ. ಆಮೇಲೆ ಬೇಕಾದ್ರೆ ಅವ್ರು ಮೀನ್ ಹಿಡಿತಿರ್ತಾರ ನೋಡು, ಆಮೇಲೆ ಬೇಕಾದ್ರೆ ನಾವು ಎಲ್ಲಿನಾರ ಬೇಕಾದ್ರೆ ನೋಡೋಣಂತೆ. ಇತ್ಲ ಕಡೆ ಬಾರಲ್ಲ, ಆ ಕಡೆ ಹೋಗ್ಬೇಡ ಬಾರೋ, ಮುಂದ್ ಮುಂದೆನೆ ಹೋಗ್ತೀಯಲ್ಲ, ಬೈಯತ್ ನೋಡಿ ನಿಮ್ ತಾತ ಬೈತೈತಲೆ, ಬಾ ಇತ್ಲ ಕಡೆ. ನಮ್ ತಾತ ಹಂಗೆ ಕಣಲ್ಲ, ಎಲ್ಲೋದ್ರೂ ಅಷ್ಟೇನೆ, ಏನು ನೋಡಕ್ ಬಿಡಲ್ಲ. ಮಂತಾವಳುನು ಸುಮ್ ಸುಮ್ನೆ ಅರ್ಧ ಬೈತಿರುತ್ ನನಗೆ. ಹೋಗತ್ಲಾಗಿ.
ಏನ ಹೇಳ ಶಂಕರಪ್ಪ, ಏನಿದ್ರು ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಹಿಂಗೆ ಇಟ್ಕೊಂಡು ಹೋಗಿ ತಿಂತೀವಿ ನೋಡು, ಏನೋ ಒಂಥರ ಖುಷಿ ಕಣ. ಮೊದ್ಲಿಂದಾನು ಅಷ್ಟೇನೆ, ನಮ್ಮಪ್ಪ ನಮ್ಮ ತಾತ ಇದ್ದಾಗಂತೂ ಒಸಿ ಮೀನ್ ಹಿಡಿತಿದ್ವಿ ನಾವು. ಹಾ ಅಯ್ಯೋ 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 ಅಯ್ಯೋ, ಬರೀ ಮೀನುಗಳೇ ತಿಂತಿದ್ದೋ ಕಣ ನಾವಂತೂ. ಮಳೆ ಬಂದು ಬಿಗ್ಗಾಗಿ ಏನಾರ ಹಳ್ಳ ಏನಾರು ಬಂತಂದ್ರೆ ಅವತ್ತು ಬರೀ ಮೀನಿಂದ ಹಬ್ಬನೇ ನಮ್ಮ ಮನೇಲಂತೂ.
ಮುಖಣ ರಂಗಪ್ಪ, ಅದಂತೂ ನಿಜ ಬಿಡ. ಇವಾಗ ಇನ್ನೆಲ್ಲಿದಾವ ಮೀನುಗಳು? ಅವಾಗಂತೂ ನಮ್ಮ ಅಪ್ಪ ಅಜ್ಜನ ಕಾಲದಲ್ಲಂತೂ ಬರೀ ಮೀನು ಮೀನೇ. ಯಾವಾಗ್ಲೂ ಮಳೆ ಬಂತು ಅಂದ್ರೆ ಹಳ್ಳ ಗಿಳ್ಳ ಬಂತಂದ್ರೆ ಬರೀ ಮೀನ್ ಹಿಡಿಯಕ್ಕೆ ಹೋಗ್ಬಿಡೋರು ನಮಗೂ ಕರ್ಕೊಂಡು. ಅವಾಗೆಲ್ಲ ಅಷ್ಟೊಂದು ಮೀನ್ ತಿಂತಿದ್ದು. ಏನಿದ್ರು ಹೇಳ ರಂಗಪ್ಪ ನೀನು, ಏನಿದ್ರು ಹಿಂಗೆ ಹಿಂಗೆ ಕೆರೆಲೆಲ್ಲ ಹಿಡ್ಕೊಂಡು ನಾವು ಹಿಡ್ದು ತಿಂತೀವಿ ನೋಡು, ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ ಕಣ. ನೀನು ಏನಾರ ಅನ್ಕ, ಏನಿದ್ರು ದುಡ್ಡು ಕೊಟ್ಟು ತಿನ್ನೋದಕ್ಕಿಂತ ಹಿಂಗೆ ಹಿಡ್ದು ತಿಂತೀವಿ ನೋಡು, ಭಾಳ ಖುಷಿ ಕೊಡುತ್ತೆ ಏನೋ ಒಂಥರ.
ಯಾಕ ಮೀನುಗಳೇ ಕಾಣ್ತಿಲ್ವಪ್ಪ? ಹಾ ಮೋಡ ಆಗಿತ್ತು ನೋಡು, ಇವಾಗ ಬಿಸ್ಲತ್ತೈತೆ, ಈ ಕಡೆ ಬರ್ತಾವ ನೋಡಿ ಇವಾಗ. ನಾವು ನೋಡಿದ್ರೆ ಕೆರೆನ ಕೂಕೊಂಡಿದೀವಿ ಹರಾಜ್ಗೆ, ಈ ವಜ್ಜರು ನೋಡಿದ್ರೆ ಅಲ್ಲೇ ಮೀನ್ ಬಂದು ಹಿಡಿತಿದ್ದಾರಲ್ಲ, ಏನ್ ಮಾಡೋಣ? ಆ ನಮ್ ರಂಗಜ್ಜಿ ಹಿಂಗೆಲ್ಲ ಯಾವತ್ತು ಬರ್ದಲ್ಲೇ ಇರೋರು ಮೀನ್ ಹಿಡಿಯಕ್ ಬಂದ್ಬಿಟ್ಟೈತಲ್ಲ. ಹಾ ಏನ್ ಕತೆನ ಏನಪ್ಪ ಅತ್ಲಾಗಿ. ಇಲ್ಲ ಇದ್ಯಾಕ ಜೋ ಮೀನ್ ಹಿಡಿತಾ ನಿಂತಿರೋ? ಆ ನಮ್ಗೆ ಹೇಳ್ದಂಗೆ ಕೇಳ್ದಂಗೆ ಹಿಂಗ್ ಮಾಡಿದ್ರೆ ಸರಿ ಆಗುತ್ತಾ ನೀವು? ನಾವು ದುಡ್ಡು ಕೊಟ್ಬಿಟ್ಟು ಹರಾಜ್ ಕೂಕೊಂಡಿದೀವಿ, ನಮಗ್ ಲಾಸ್ ಆಗಲ್ವೇನ್ ರಜಾ? ಆ ನಾವು ಮೀನಿನ ಮರಿ ಎಲ್ಲ ಬಿಟ್ಬಿಟ್ಟು ನಾವೇನೋ ಒಂದ್ ಮಾಡೋಣಂತ ಹೊಟ್ಟೆ ಪಾಡಿಗೆ ಮಾಡಿದ್ರೆ ನೀವು ಹೇಳ್ದಂಗೆ ಕೇಳ್ದಂಗೆ ಹಿಂಗ್ ಮಾಡ್ತಿದ್ದೀರಲ್ಲ, ಸರಿನಾ ಇದು? ಯಾಕ್ಲ ಪಾಪ ಹಿಂಗಂತೀಯವು? ಆ ನಾವೇನ್ ದೊಡ್ಡ ಮೀನ್ ಹಿಡಿತಿದೀವೇನ? ಎಲ್ಲ ಒಂದೆರಡು ಸಾಂಬಾರಿಗೆ ಆಗಂಗೆ ಒಂಚೂರು ಹುಳಿಗಿಳಿ ಮಾಡ್ಕೊಂಡು ತಿನ್ನೋಣ ಅಂತ ಒಂದೆರಡು ಸಸ್ಲೆನೂ ಏನಾರ ಒಂದ್ ಜಿಲೇಬಿ ಸಿಕ್ಕಿರೆ ಇಟ್ಕೊಂಡು ಹೋಗೋಣ ಮಂತ ಕುಂತು ಕುಂತು ಬೇಜಾರಾಗ್ತಿತ್ತಂತ ಬಂದ್ರೆ ಇದ್ಯಾಕ್ಲ ಪಾಪ ಹಿಂಗ್ ಮಾತಾಡ್ತೀಯ? ಆ ನಾವೆಲ್ಲ ಹರಾಜ್ ಕುಕ್ಕೊಂಡಾಗ ನಿಮ್ಗೆಲ್ಲ ಹಿಡಿಯಕ್ ಬಿಡ್ತಿರಲ್ವೇನೋ? ಗಾಣದಲ್ಲಿ ದೊಡ್ಡ ಮೀನ್ ಸಿಗ್ತವೇನ್ಲ? ನೀನ್ ಚೆನ್ನಾಗಿ ಹೇಳ್ತೀಯ ಕಣಪ್ಪ ನೀನು. ಹಂಗಲ್ ಕಣ್ರಂಗ ಜೋ, ನಿನಗ್ ಬೇಕಾದ್ರೆ ಬೇಕಂದ್ರೆ ಬೇಕಾದ್ರೆ ನನ್ಗೆ ಹೇಳು, ಮಂತಾವಲೆ ಬಂದ್ಬಿಟ್ಟು ಇಟ್ಕೊಂಡು ಹೋಗ್ಬಿಟ್ಟು ಕೊಟ್ಟು ಬರ್ತೀನಿ ಬೇಕಾದ್ರೆ ಫ್ರೀಯಾಗಿ. ಹಾ ನೀನೇನ್ ಬೇರೆಯವನ ನೀವು? ಹಾ ನನ್ಗೆ ಹೇಳಿದ್ರೆ ಆಗ್ತಿರಲ್ವಾ? ಹಂಗಲ್ ಕಣ ಜೋ, ಈಗ ನೀವ್ ಹಿಡಿತಿರ್ತೀರ ನೋಡ್ರಿ, ನಿಮಗ್ ನೋಡ್ಬಿಟ್ಟು ಇನ್ನೂ 10 ಜನ ಬರ್ತಾರ ಕಣ್ರ ಜೋ. ನೋಡ ಅಣ್ಣ ರಂಗಜ್ಜಂಗು ಶಂಕರಜ್ಜಂಗು ಬಿಟ್ಟಾರೆ, ನಾವೇನ್ ಮಾಡಿದೀವಿ, ನಾವು ಒಂದೆರಡು ಇಟ್ಕೊಂಬರಂ ಬಾ ಅಂತ ಬರ್ತಾರ. ಅವ್ರಿಗೂ ಏನು ಅಣ್ಣಕ್ಕಾಗಲ್ಲ ಏನಿಲ್ಲ, ನಾನು ಹಂಗಾಗ್ಬಿಡುತ್ ಕಣ್ರೋ ಜೋ. ಅದಕ್ಕೆ ಹೇಳಿದ್ದ ಅಷ್ಟೇ, ನೀನೇನಿಲ್ಲ. ನಿನಗ್ ಬೇಕಂದ್ರೆ ಹೇಳ್ಬೇಕಾದ್ರೆ ನಾನೇ ದುಡ್ಡು ಇಸ್ಕೊಂತೀನಿ ನಿಂತವ, ನೀನ್ ಕೊಡ ಅಷ್ಟು ದುಡ್ಡಿಗೆ ನಾನು ಮೀನ್ ತಗೊಂಬಂದ್ ಕೊಟ್ಟೋಗ್ತೀನಿ ಮಂತಾವ್ಲೇನೆ. ಆದ್ರೂ ನೀನು ಹಿಂಗ್ ಮಾಡ್ತೀಯಲ್ಲ ಜ, ಹಾ ನನ್ ಮೇಲೆ ಬೇಜಾರ್ ಮಾಡ್ಕೋಬೇಡ ಮತ್ತೆ ಹಿಂಗ್ ಹೇಳ್ತಿದ್ದೀನಂತ, ಸರಿನಾ? ಹಾ.
ಹಂಗಲ್ ಕಣ್ಲೆ ಪಾಪ, ಇನ್ನೇನ್ ಮಾಡೋಣ, ನಮ್ಗೂನು ಮಂತವೇನು ಕೆಲಸ ಇರಲ್ಲ. ಇನ್ನೇನು ಹೊಲ ಕೊಯ್ಲು ಇನ್ನೂ ಬಂದಿಲ್ಲ, ರಾಗಿ ಅವು ಯಾವ್ದೂನು ಮಂತವ ಕುಂತು ಕುಂತು ಬೇಜಾರಾಗ್ತಿತ್ತು. ಅದಕ್ಕೆ ನಾನೇ ಹೇಳತ್ಲ ಕರ್ಕೊಂಬಂದೆ ಕಣ, ಒಂದೆರಡು ಇಟ್ಕೊಂಡು ಹೋಗೋಣಂತ. ಇನ್ನೇನು ದೊಡ್ಡ ಮೀನುಗಳು ಇನ್ನೇನು ಇವುಗಳು ಬರಲ್ಲ ಏನಿಲ್ಲ ಗಾಣದಲ್ಲಿ, ಸಿಕ್ಕಿರೆ ಸಣ್ಣವು ಸಿಗ್ತಾವ್ ನೋಡು, ಒಂದೆರಡು ಹುಳಿಗಾರ ಆಗುತ್ತೆ ತಿನ್ನಂಗಾಗಿತ್ತು, ಅದಕ್ಕೆ ಬಂದು ಇಟ್ಕೊಂಡು ಹೋಗೋಣಂತ ಬಂದು ಕಣಪ್ಪ. ಸರಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ, ಇವತ್ತು ಬಂದಿವಿ ಒಂದೆರಡು ಇಟ್ಕೊಂಡು ಹೋಗ್ತೀವಿ, ಇನ್ನೊಂದ್ ದಿವಸ ಇನ್ನೇನ್ ಬರಲ್ಲ ಬಿಡಪ್ಪ. ಪಾಪ ನಿನ್ಗೂ ಯಾಕೆ ಲಾಸ್ ಮಾಡಕ್ ಹೋಗೋಣ ನಾವು. ನಮ್ಮನ್ ನೋಡಿ ಇನ್ನೂ 10 ಜನ ಬರ್ತಾರೆ, ಅವೆಲ್ಲ ಬ್ಯಾಡವೇ ಬೇಡ ಬಿಡತ್ಲಕ್ ಪಾಪ. ನೀನು ಏನೋ ಒಂದ್ ಹೊಟ್ಟೆಪಾಡಿಗೆ ಮಾಡ್ತಿರೋದು. ಸರ್ಕಣಜ ಆಯ್ತು, ಹಂಗಾರೆ ನೋಡಿ ಇಟ್ಕೊಂಡು ಹೋಗ್ರಿ. ಬರೋದ್ ಬಂದಿರಾ? ಅಲ್ಲ ಕಣ್ರಜ, ಈ ಕಡೆ ಸೆತ್ತೆಲಿ ಗಾಣ ಎಲ್ಲ ಸಿಗಾಕೊಂಡು ಮೀನ್ ಸಿಗಲ್ಲ ಏನಿಲ್ಲ, ಆ ಕಡೆ ಹೋಗಿದ್ರೆ ಸಿಕ್ತಿತ್ತು. ಒಂದ್ ಇಟ್ಕೊಂಡು ಹೋಗ್ರಿ ಒಂದೆರಡು, ಆ ಕಡೆ ಸಿಗ್ತವೆ. ಏನ್ ದೊಡ್ಡವಂತ ಏನು ಇದ್ ಮಾಡಕ್ ಹೋಗ್ಬಿಡ್ರಿ, ಸಿಕ್ಕಿರೆ ದೊಡ್ಡವನೇ ಇಟ್ಕೊಂಡು ಹೋಗ್ರಿ, ಏನೂ ಆಗಲ್ಲ ಇವತ್ತೊಂದ್ ದಿವಸ. ಮತ್ತೆ ನಾನ್ ಏನಾರ ಅಂದೆ ಅಂತ ಬೇಜಾರ್ ಮಾಡ್ಕೊಬೇಡ್ರಿ ಕಣ್ರಜು. ಸರಿನಾ? ಇಲ್ಲ ಕಣ್ ಹೋಗ್ಲಾ ಪಾಪ, ನಾವೇನ್ ಬೇಜಾರ್ ಮಾಡ್ಕೊಳಲ್ಲ, ಹೋಗ್ ನೀನು. ಇನ್ನೇನು ಒಂದೆರಡು ಇಟ್ಕೊಂಡು ಹೋಗ್ತೀವಿ ನಾವು.